Laxman, ಅಲ್ಲಿ ನೋಡು, ಆ ಮೋಡಗಳನ್ನು ಚುಂಬಿಸುತ್ತಿರುವ ಪರ್ವತಗಳ ನೆತ್ತಿಯನ್ನು ನೋಡು. ಎಷ್ಟು ನಯನ ಮನೋಹರವಾಗಿ ಕಂಗೊಳಿಸುತ್ತಿವೆ. ಆ ಗಿರಿಶಿಖರಗಳ ಮೇಲೆ ಮೈ ಅರಳಿಸಿ ನಿಂತಿರುವ ವೈವಿಧ್ಯಮಯ ಹೂಗಳು ಹೇಗೆ ಶೋಭಿಸುತ್ತಿವೆ ನೋಡು.
ಆಹಾ, ಹೇಮಂತ ಋತುವಿನ ಆಗಮನದಿಂದಾಗಿ ವಸುಂಧರೆ ತನ್ನ ಅತ್ಯದ್ಭುತ ಚೆಲುವಿನಿಂದ ಮೈತುಂಬಿಕೊಂಡಿದ್ದಾಳೆ.
ಹೌದು Laxman, ಈ ಕಾರಣದಿಂದಲೇ ಈ ಋತುಮಾನದಲ್ಲಿ ಸೂರ್ಯ ಮತ್ತು ಅಗ್ನಿಯ ತಾಪವು ಮನಸ್ಸಿಗೆ ಹಿತವೆನಿಸುತ್ತದೆ.
ಅರರೆ, ಅವರು ಇತ್ತ ಕಡೆಗೆ ಬರುತ್ತಿದ್ದಾರೆ. ಕಮಲ ನಯನ, ಸೂರ್ಯಪ್ರಭೆಯ ತೇಜಸ್ಸಿನ ಸುಂದರ ವದನ, ನೀಲಕಾಯದ ಚೆಲುವ ಬೀರುವ ಮದನ, ಆಹಾ ಆಹಾ.
Laxman, ಯಾರಿದು? ಯಾರೀ ಕನ್ಯೆ ನಮ್ಮತ್ತಲೇ ನೋಡುತ್ತಿದ್ದಾಳೆ?
ತಿಳಿಯದು ಅಣ್ಣ, ಬಲು ನಿರ್ಭಿಡೆಯ ಹೆಣ್ಣಿನಂತೆ ಕಾಣುತ್ತಿದ್ದಾಳೆ. ಪ್ರಾಯಶಃ ಇಲ್ಲಿ ರಾಕ್ಷಸರ ಹಾವಳಿ ಇರುವುದರ ಬಗ್ಗೆ ಆಕೆಗೆ ತಿಳಿದಿಲ್ಲ ಎನಿಸುತ್ತದೆ.
ನಡೆ, ಆಕೆಯನ್ನೇ ಕೇಳಿ ತಿಳಿದುಕೊಳ್ಳೋಣ. ಕನ್ಯೆ, ನೀನ್ಯಾರು? ಈ ಭಯಾನಕ ಅಡವಿಗೆ ಯಾತಕ್ಕಾಗಿ ಬಂದಿರುವೆ?
<laughs> ಮೊದಲು ನೀವು ಹೇಳಿ, ನೀವು ಯಾರು ಎಂದು. ಈ ದಟ್ಟಡವಿಯಲ್ಲಿ ನೀವೇನು ಮಾಡುತ್ತಿದ್ದೀರಿ? ನೋಡಲು ತಪಸ್ವಿಗಳಂತೆ ಕಾಣುತ್ತಿದ್ದೀರಿ. ಆ, ಆದರೆ ಭುಜದ ಮೇಲೆ ಬಿಲ್ಲು ಬಾಣಗಳನ್ನು ಇಟ್ಟುಕೊಂಡಿರುವಿರಿ.
ನಾನು Ayodhya ನರೇಶನಾದ ಮಹಾರಾಜ ದಶರಥನ ಪುತ್ರ Ram.
Ram? ಹ, Ram? ಹೋ ಹೋ, ಹಾಗಾದರೆ ಆ Ram ನೀನೇನಾ? ಹ್ಮ್, ಅವರ್ಯಾರು ನಿನ್ನೊಂದಿಗಿರುವ ಆ ಬೆಳ್ಳನೆಯ ಪುರುಷ?
ಈತ ನನ್ನ ಅನುಜ Laxman. ಇರಲಿ, ನೀನು ಇನ್ನೂ ನಿನ್ನ ಬಗ್ಗೆ ಏನೂ ಹೇಳಲಿಲ್ಲವಲ್ಲ. ನೀನು ಯಾರು, ಎಲ್ಲಿಂದ ಬಂದೆ, ಏನು ನಿನ್ನ ವಿಚಾರ?
ನಿನಗೆ ರಾಕ್ಷಸರ ಭಯವಿಲ್ಲವೇನು? ನಿನ್ನಂತಹ ರೂಪಸಿಯರನ್ನು ಕಂಡರೆ ರಾಕ್ಷಸರು ಕೊಂದು ಬಿಡುತ್ತಾರಂತೆ.
ಹ್ಮ್ <laughs> ನನಗೆ ಯಾರ ಭಯವೂ ಇಲ್ಲ ಕುಮಾರ. ಇನ್ನು ನೀವು ರಾಕ್ಷಸರಿಂದ ಭಯಪಡಬೇಕಾದ ಅವಶ್ಯಕತೆಯೂ ಇಲ್ಲ.
ಓಹೋ, ಹಾಗಾದರೆ ರಾಕ್ಷಸರ ಜೊತೆ ನಿನ್ನ ಮಿತ್ರತ್ವವಿದೆಯೇ?
ಹ್ಮ್ ಇಲ್ಲದೇನು? ನಾನು ಯಾರು ಎಂದು ತಿಳಿದಿದೆಯೇ? ಲಂಕಾಧಿಪತಿ ಪ್ರಚಂಡ ಪರಾಕ್ರಮಿ Ravan ನ ಸಹೋದರಿ Shurpanaka ನಾನು. ಜಗದ್ವಿಖ್ಯಾತನಾಗಿರುವ ಕುಂಭಕರ್ಣ ಹಾಗೂ ನೀತಿವಂತ ವಿಭೀಷಣರು ನನ್ನ ಸಹೋದರರು. ಇಂತಹವರನ್ನು ಪಡೆದ ನಾನು ಯಾರಿಂದ ಯಾಕೆ ಅಂಜಬೇಕು? ಆ? <laughs>
ಸರಿ ಸರಿ, ಈಗ ನೀನು ಇಲ್ಲಿ ಏನು ಮಾಡುತ್ತಿರುವೆ ಕನ್ಯೆ?
ನೀನೇ ರಾಕ್ಷಸರನ್ನು ಸಂರಕ್ಷಿಸುತ್ತಿರುವೆಯಾ? ನಿನ್ನ ಆಜ್ಞೆಯಿಂದಲೇ ರಾಕ್ಷಸರು ಋಷಿಮುನಿಗಳು ಹಾಗೂ ಸಜ್ಜನರ ಮೇಲೆ ಆಕ್ರಮಣ ಮಾಡುತ್ತಿದ್ದಾರೆಯೇ?
ಹೌದು, ಆದರೆ ನೀವೇನೂ ಚಿಂತಿಸಬೇಕಾಗಿಲ್ಲ. ನಾನು ನಿಮ್ಮನ್ನು ರಕ್ಷಿಸುತ್ತೇನೆ. ನೀವು ಈ ದಂಡಕಾರಣ್ಯದಲ್ಲಿ ನಿರ್ಭಯದಿಂದ ಎಲ್ಲಿ ಬೇಕಾದರೂ ಯಾವಾಗ ಬೇಕಾದರೂ ಸುತ್ತಾಡಬಹುದು. ಹ್ಮ್ ಹಾಗೆಯೇ ನಾನು ಏನು ಬೇಕಾದರೂ ಮಾಡಬಹುದು.
ನೀನು ನಮಗೆ ರಕ್ಷಣೆ ನೀಡುವ ಅಗತ್ಯವೇನೂ ಇಲ್ಲ ಕನ್ಯೆ. ನಮಗೆ ರಾಕ್ಷಸರ ಭಯವಿದ್ದಿದ್ದರೆ ನಾವು ಇಲ್ಲಿಗೆ ಬಂದು ಕುಟೀರ ನಿರ್ಮಿಸುತ್ತಿರಲಿಲ್ಲ.
<laughs> ಕುಮಾರ, ನೀನು ಬಲು ಮುಗ್ಧನಿದ್ದೀಯಾ. ನಿನ್ನ ಈ ಆತ್ಮವಿಶ್ವಾಸ ಒಂದೇ ಗಳಿಗೆಯಲ್ಲಿ ಮರೆಯಾಗಿ ಬಿಡುವುದು. ನೀನಿನ್ನೂ ಬದುಕಿದ್ದೀಯಾ ಎಂದರೆ ಅದಕ್ಕೆ ಕಾರಣ ಇದುವರೆಗೂ ಖರ ಮತ್ತು ದೂಷಣರ ದೃಷ್ಟಿ ನಿನ್ನ ಮೇಲೆ ಬಿದ್ದಿಲ್ಲ ಎಂದರ್ಥ. ಆದಾಗ್ಯೂ ನಾನು ಹಾಗಾಗಲಿ ಎಂದು ಬಯಸುವುದಿಲ್ಲ.
ಹಾಗಿದ್ದಲ್ಲಿ ನಿನ್ನ ಬಯಕೆಯಾದರೂ ಏನು?
ರಾಮ, ನನ್ನನ್ನು ದಿಟ್ಟಿಸಿ ನೋಡು, ನನ್ನ ರೂಪ ಲಾವಣ್ಯಗಳನ್ನು ನೋಡು. ನನ್ನಂತಹ ಚಲುವೆಯನ್ನು ಎಂದಾದರೂ ಕಂಡಿದ್ದೀಯಾ? ಹ್ಮ್ ನಾನು ಮಾತ್ರ ನಿನ್ನ ಸಹಜತೆಯ ಸೆಳೆತಕ್ಕೆ ಮರುಳಾಗಿದ್ದೇನೆ. ನಾನು ನಿನ್ನಲ್ಲಿ ನಿವೇದಿಸಿಕೊಳ್ಳುವುದೇನೆಂದರೆ, ನೀನೀಗ ನೀನೀಗಲೇ ಈಗಲೇ ಹ್ಮ್ ಈ ಕೂಡಲೇ ನನ್ನನ್ನು ನಿನ್ನ ಪತ್ನಿಯಾಗಿ ಸ್ವೀಕರಿಸು.
ನಿನ್ನ ಸಮಯ ವ್ಯರ್ಥ ಮಾಡದಿರು ಕನ್ಯೆ. ನಾನೀಗಾಗಲೇ ವಿವಾಹಿತ. ಆದ ಕಾರಣ ನೀನು ನನ್ನಲ್ಲಿ ವೃಥಾ ನಿನ್ನ ಪ್ರೇಮ ನಿವೇದನೆಯನ್ನು ಮಾಡುವುದು ಸಲ್ಲದು.
ಸುಳ್ಳು, ಇದು ಹಸಿ ಸುಳ್ಳು. ಸುಳ್ಳು ಹೇಳಬೇಡ Ram. ನೀವು ವಿವಾಹಿತನಾಗಿರುವುದು ಅಸಾಧ್ಯ. ಹಾಗೇನಾದರೂ ಇದ್ದಿದ್ದರೆ ನಿನ್ನ ಮಡದಿ ನಿನ್ನೊಂದಿಗೆ ಇರುತ್ತಿರಲಿಲ್ಲವೇ? ಹೇಳು, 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 ನಿನ್ನ ಮಡದಿಯನ್ನು ನೀನೀಗ ತೋರಿಸಬಲ್ಲೆಯಾ?
ಹೌದು, ತೋರಿಸಬಲ್ಲೆ. ಆಕೆ ನನ್ನೊಂದಿಗೇ ಇದ್ದಾಳೆ ಕನ್ಯೆ.
ಎಲ್ಲಿ ಎಲ್ಲಿ ಎಲ್ಲಿಯೂ ಆಕೆ ಕಂಡು ಬರುತ್ತಿಲ್ಲವಲ್ಲ Ram? ಓಹೋ ಓಹೋ, ನನ್ನನ್ನು ಸಾಗ ಹಾಕಲು ಯತ್ನಿಸುತ್ತಿರುವೆಯಾ?
ಸ್ವಾಮಿ, ಅಲ್ಲೇನು ಮಾಡುತ್ತಿರುವಿರಿ? ಯಾರೊಂದಿಗೆ ಮಾತನಾಡುತ್ತಿದ್ದೀರಿ?
ಬಾ Seetha, ಬಾ, ನನ್ನ ಬಳಿ ಬಾ. ನೋಡು, ಈಕೆ ನಾನೊಬ್ಬ ವಿವಾಹಿತ ಎಂದು ಎಷ್ಟು ಹೇಳಿದರೂ ನಂಬುತ್ತಿಲ್ಲ.
ಯಾರೀಕೆ? ನಮ್ಮಿಂದ ಏನಾಗಬೇಕಂತೆ?
ಓಹೋಹೋ, ನೀನೇನಾ ಈ ರಾಮನ ಪತ್ನಿ?
ಏಕೆ, ನಿಮಗೆ ಅನುಮಾನವೇ?
ಅನುಮಾನವೇನೂ ಇಲ್ಲ. ಆದರೆ ನಾನು ರಾಮನಿಗೆ ನನ್ನನ್ನು ಮದುವೆಯಾಗುವಂತೆ ಕೇಳಿಕೊಂಡಿದ್ದೇನೆ. Ram ನನ್ನನ್ನು ವರಿಸುವುದರ ಮೂಲಕ ಲಂಕಾಧಿಪತಿ ಲಂಕೇಶನ ಸಂಬಂಧಿಯಾಗುವ ಗೌರವವನ್ನು ಪಡೆದುಕೊಳ್ಳಲಿದ್ದಾನೆ.
ಸಾಕು, ಸಾಕು, ಮುಂದೆ ಇನ್ನೇನೂ ಹೇಳಬೇಡ. ಇಂಥ ಮಾತುಗಳನ್ನು ಕೇಳಿಸಿಕೊಳ್ಳಲು ನಾನು ಇಷ್ಟಪಡುವುದಿಲ್ಲ. ಸಾಕು, ಸಾಕು.
ನಿನ್ನ ಅಪೇಕ್ಷೆ ಎಂದಿಗೂ ಈಡೇರದು ಕನ್ಯೆ. ಆದರೆ ಒಂದು ಮಾತು, ಇಲ್ಲಿ ನನ್ನ ಸಹೋದರ ಒಂಟಿಯಾಗಿದ್ದಾನೆ. ನಿನಗಿಷ್ಟವಿದ್ದರೆ ನೀನು ಅವನನ್ನು ವರಿಸಬಹುದು.
ಅಣ್ಣ, ಇದೇನು? ನೀವು ಏನು ಹೇಳುತ್ತಿರುವಿರಿ?
ಈ ಆಟ ಇನ್ನಷ್ಟು ಸಮಯ ನಡೆಯಲಿ, ಸುಮ್ಮನಿರು ಅನುಜ. ಇದರಿಂದಲೇ ಈಕೆಯ ನಿಜ ಬಣ್ಣ ಬಯಲಾಗುವುದು.
ಆದರೆ ಅಣ್ಣ, ಅದು ಅದು
ಹೌದಲ್ಲ? ಹ್ಮ್, ನೀನು ಮನ್ಮಥನಂತೆ ಇದ್ದೀಯಾ.
ನನ್ನ ಚೆಲುವಿನಿಂದ ನಿನಗೇನಾಗಬೇಕಾಗಿದೆ ರಮಣಿ?
ಹಾ, ಹಾಗೆ ಬಾ ದಾರಿಗೆ. ನನ್ನನ್ನು ನೀನೇ ವರಿಸು ಲಕ್ಷ್ಮಣ.
ಕನ್ಯಾಮಣಿ, ನೀನೊಬ್ಬ ರಾಜಕುವರಿ, ನಾನು ಶ್ರೀರಾಮನ ಸಾಧಾರಣ ಸೇವಕ. ನೀನು ನನ್ನನ್ನು ವರಿಸಿದರೆ ಶ್ರೀರಾಮನ ದಾಸಿಯಾಗಿ ಬಿಡುತ್ತೀಯ. ಆಗ ನಿನಗೂ ನಿನ್ನ ಭ್ರಾತೃವರ್ಗದವರಿಗೂ ಹೇಗನಿಸುವುದು? ಯೋಚಿಸಿ ನೋಡು. ಹಾ, ಇದಕ್ಕಿಂತ ಉತ್ತಮವೆಂದರೆ ನೀನು ಶ್ರೀರಾಮನೊಂದಿಗೆ ವಿವಾಹ ಮಾಡಿಕೊಂಡು ಅವರ ಕಿರಿಯ ರಾಣಿಯಾಗುವುದು ಸೂಕ್ತ. ನಿನ್ನಂತಹ ರೂಪಸಿಗೆ ಅವರೇ ಯೋಗ್ಯವರ.
ನಾನು ಇದನ್ನಾಗಲೇ ರಾಮನಲ್ಲಿ ಪ್ರಸ್ತಾಪಿಸಿದ್ದೇನೆ ಲಕ್ಷ್ಮಣ. ಆತ ನನ್ನ ಪ್ರಸ್ತಾಪವನ್ನು ತಿರಸ್ಕರಿಸಿದ್ದಾನೆ. ಯಾಕೆ?
<laughs> ಹಾಗಿದ್ದರೆ ನಾನೇನೂ ಮಾಡಲಾಗುವುದಿಲ್ಲ Shurpanaka.
ಏಕೆ ಏಕೆ ಏನೂ ಮಾಡಲಾಗುವುದಿಲ್ಲ? ಛೀ, ನೀವೆಂಥ ಪುರುಷರಿದ್ದೀರಿ? ಹೆಣ್ಣೊಬ್ಬಳ ಪ್ರೇಮ ನಿವೇದನೆಯನ್ನು ಹೀಗೆ ಅವಮಾನಿಸುತ್ತಿದ್ದೀರಿ?
ಸಾಕು ಸಾಕು, ನಾನು ಏನು ಹೇಳಬೇಕೋ ಅದನ್ನು ಹೇಳಿಯಾಗಿದೆ. ಈಗ ಮತ್ತೆ ಮತ್ತೆ ನನ್ನನ್ನು ಕಾಡುತ್ತಾ ನನ್ನ ಕೋಪವನ್ನು ಕೆರಳಿಸಬೇಡ.
ಲಕ್ಷ್ಮಣ, ಲಕ್ಷ್ಮಣ, ಪ್ರೀತಿಯಲ್ಲಿ ಕೋಪಕ್ಕೆ ಜಾಗವಿರುವುದಿಲ್ಲ. ನೋಡು ನೋಡು, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ನಾನು ನಿನಗೆ ಯೋಗ್ಯಳಾದ ಸ್ತ್ರೀ. ಇದೇ ಕಾರಣದಿಂದ ನನ್ನೊಂದಿಗೆ ವಿವಾಹವಾಗಿ ಈ ಅರಣ್ಯ ಜೀವನವನ್ನು ಸುಖದಿಂದ ಅನುಭೋಗಿಸು.
Shurpanaka, ನೀನು ಇಲ್ಲಿಂದ ತೊಲಗುತ್ತೀಯೋ ಅಥವಾ ನಾನೇ ನಿನ್ನನ್ನು?
ಅರರೇ, ನೀನು ನಿಜಕ್ಕೂ ಕೋಪಗೊಳ್ಳುತ್ತಿರುವೆ? ನೀನು ನನ್ನನ್ನು ವರಿಸುವುದರಿಂದ ಭೂಮಂಡಲದಲ್ಲಿ ನಿನ್ನ ಪ್ರತಿಷ್ಠೆ ಹೆಚ್ಚುತ್ತದೆ. ಜನ ನಿನ್ನನ್ನು ಗೌರವಿಸುತ್ತಾರೆ. ಮತ್ತೆ ನನ್ನ ಸಹೋದರ ಲಂಕೇಶನಂತೂ ನಿನ್ನನ್ನು ತನ್ನ ಹೃದಯಕ್ಕೆ ಹತ್ತಿರವಾಗಿ ಅಪ್ಪಿಕೊಳ್ಳುತ್ತಾನೆ. ಯಾಕೆ ಯಾಕೆ ನಿನಗಿನ್ನೂ ತಿಳಿಯುತ್ತಿಲ್ಲ ಕಾಂತ?
ನನ್ನ ಕೆಂಗಣ್ಣಿಗೆ ಗುರಿಯಾಗಬೇಡ Shurpanaka. ನನಗೆ ಸಿಟ್ಟು ಬಹಳ ಬೇಗ ಬರುತ್ತದೆ. ನನ್ನ ಸಹನೆಯನ್ನು ಪರೀಕ್ಷಿಸಬೇಡ.
Laxman, ನೀನೊಂದು ಸುವರ್ಣಾವಕಾಶವನ್ನು ಕಳೆದುಕೊಳ್ಳುತ್ತಿರುವೆ. ಪ್ರಾಯಶಃ ನಿನಗಿದು ತಿಳಿಯದು. ನಾನು ನಾನು ಬಯಸಿದರೆ ಬಲವಂತವಾಗಿಯಾದರೂ ನಿನ್ನನ್ನು ವಿವಾಹವಾಗಬಲ್ಲೆ.
ಹೋಗು Shurpanaka, ಇಲ್ಲಿಂದ ಹೊರಟು ಹೋಗು. ಧಗಧಗಿಸುತ್ತಿರುವ ನನ್ನ ಕೋಪಾಗ್ನಿಗೆ ಮತ್ತೆ ಮತ್ತೆ ತುಪ್ಪ ಸುರಿಯಬೇಡ. ಈ ಕ್ಷಣ ಇಲ್ಲಿಂದ ಹೊರಟು ಹೋಗು.
ಸರಿ, ಹಾಗಾದರೆ ನಾನೀಗ ರಾಮನೊಂದಿಗೆ ವಿವಾಹ ಮಾಡಿಕೊಳ್ಳುತ್ತೇನೆ. ಆದರೆ ಅದಕ್ಕೂ ಮೊದಲು ನಾನು ಆತನ ಪತ್ನಿ Seetha ಯನ್ನು ಕೊಂದು ಬಿಡುತ್ತೇನೆ. ಬಳಿಕ ರಾಮನು ಇಲ್ಲ ಎನ್ನಲಾರ.
ಸ್ವಾಮಿ, ಸ್ವಾಮಿ!
ಅತ್ತಿಗೆ, ನೀವು ಹಿಂದೆ ಸರಿಯಿರಿ, ಬೇಗ. ದೂರ ನಿಲ್ಲು Shurpanaka.
ರಾಮಯನಗೆ ಬೇಕು, Seetha ಯು ಕೊರಗಬೇಕು. ಏಕಪತ್ನಿ ವ್ರತಧರನಿವನು, ಇವನ ಛಾಯೆ ಆಶೇಷನಾಗಿಹನು. Shurpanaka ನಾಸಿಕ ಹರಿವನು, Ravan ದ್ವೇಷಿ ಇಂದೇ ಹುಟ್ಟುವನು. Ravan ದ್ವೇಷಿ ಇಂದೇ ಹುಟ್ಟುವನು.